ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಹಿನ್ನೆಲೆ ಬೃಹತ್ ಮಾನವ ಸರಪಳಿಯನ್ನ ಗದಗ ಜಿಲ್ಲಾದ್ಯಂತ ಸಾವಿರಾರು ಜನರಿಂದ ಅರವತ್ತೊಂದು ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನ ನಿರ್ಮಿಸಲಾಯಿತು. ಶಾಲಾ ಮಕ್ಕಳು, ಪೊಲೀಸರು, ಸಾರ್ವಜನಿಕರು ಸೇರಿ ವಿವಿಧ ಇಲಾಖೆಯವರು ಭಾಗಿಯಾಗಿದ್ದರು. ಮುಂಡರಗಿ ಪಟ್ಟಣದಲ್ಲಿ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಸಚಿವ ಎಚ್ ಕೆ ಪಾಟೀಲ್ ಚಾಲನೆಯನ್ನ ನೀಡಿದರು. ಎಲ್ಲರಿಗೂ ಕೈ ಹಿಡಿಯುವ ಮೂಲಕ ಮಾನವ ಸರಪಳಿಗೆ ಚಾಲನೆಯನ್ನ ನೀಡಿದರು. ಕೂಲಿಗೆ ಹೋಗುವ ಮಹಿಳೆಯರನ್ನ ತಡೆದು ನಿಲ್ಲಿಸಿದ್ದಾರೆ ಪೊಲೀಸರು. ತಡವಾಗಿ ಹೋದರೆ ಮಾಲೀಕರು ಕೆಲಸಕ್ಕೆ ತೆಗೆದುಕೊಳ್ಳಲ್ಲ ಎಂದು ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಒತ್ತಾಯಪೂರ್ವಕವಾಗಿ ಕೂಲಿ ಕಾರ್ಮಿಕ ಮಹಿಳೆಯರನ್ನ ಮಾನವ ಸರಪಳಿ ಬಳಕೆಗೆ ಒತ್ತಾಯಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅರವತ್ತೊಂದು ಕಿಲೋಮೀಟರ್ ಮಾನವ ಸರಪಳಿಗೆ ಹಳ್ಳಿಗಳಲ್ಲಿ ನಿರುತ್ಸಾಹ ವ್ಯಕ್ತವಾಗಿದೆ. ಆಯೋಜನೆ ಮಾಡಿದ ಗ್ರಾಮೀಣ ಭಾಗದಲ್ಲಿ ಮಾನವ ಸರಪಳಿ ಕಾಣದಾಗಿದೆ. ಕಾರ್ಯಕ್ರಮದಲ್ಲಿ ರೋಣ ಶಾಸಕ G S Patil, A S P Shankar, C E O Bharat ಸೇರಿದಂತೆ ಇತರ ಅಧಿಕಾರಿಗಳು ಭಾಗವಹಿಸಿದರು. Arjun Hosmani, N K S T four news bureau, Mundargi.
ನಾವು
ಭಾರತವನ್ನು ಒಂದು ಸಾರ್ವಭೌಮ,
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ
ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ,
ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ.
ಎದಕ್ ಕೊಟ್ರಿ?
ಹ್ಮ್, ಈಗ ನಮ್ಮನ್ನ ಫೋಟೋ ತೆಗಿ.
ಈಗ ಇಲ್ಲಿ ಎದಕ್ ನಿಂತ್ರಿ ಈಗ? ಏನ್ ಅದ?
ಕೂಲಿ.
ಅಲ್ರಿ, ಎದಕ್ ಬಂದಿರಿ ಈಗ?
ನಾವ್ ಕೆಲ್ಸಕ್ ಹೊಂಟಿವಿ, ಇಲ್ಲಿ ಫೋಟೋ ತೆಗ್ಸಂತ
ಹಾ, ಈಗ ನೀವು ಕೆಲ್ಸಕ್ಕೆ ಹೋಗ್ಬೇಕಂದ್ರಿ ನಿಮ್ ಇಲ್ಲಿ ನಿಂದ್ರಿಸ್ಯಾರ ಈಗ.
ನಿಂದಿರ್ಸ್ಯಾರ.
ಹಾ, ನಿಂದ್ರಿಸಿ ನಿಂತರ ಲೇಟಾಗಿ ಹೋದ್ರೆ ಕೆಲ್ಸಕ್ಕೆ ಕರ್ಕಣಲ್ಲ ನಿಮ್ಮನ್ನ. ಲೇಟಾಗಿ ಹೋದ್ರೆ ಕೆಲ್ಸಕ್ಕೆ ಕರ್ಕಣಲ್ಲ ನಿಮ್ಮನ್ನ.
ಹ್ಮ್ ಕರ್ಕನಲ್ಲ.
ಹಾ,
ಮತ್ತೆ ಒಂಬತ್ತು ಗಂಟೆಗೆ ಹೋದ್ರೆ ಯಾರು ಕರ್ಕಂತಾರ ನಮ್ಮನ್ನ?
ಒಮ್ಮ ಹತ್ತು ಗಂಟೆ ಆತ.
ಹೊಳ್ಳಿ ಹೋಗವ.
ಈಗ ನಿಮ್ನ ಯಾರು ನಿಂದ್ರಿಸ್ಯಾರ ಅವ್ರನ್ನ ಪಗಾರ ಕೇಳ್ಬೇಕಿಲ್ರಿ?
ಪೊಲೀಸರು ನಿಂದ್ರಸ್ಯಾರ.
ಪೊಲೀಸರು ನಿಂದ್ರಸ್ಯಾರ ಇಲ್ಲಿ. ನಿಂದ್ರಿ, ಹತ್ತು ನಿಮಿಷ ನಿಂದ್ರಿ, ಹತ್ತು ನಿಮಿಷ ನಿಂದ್ರಿ ಅಂದಾರ, ನಿಂತೀವಿ. ಹತ್ತು ನಿಮಿಷ ಆತ, ಹದಿನೈದು ನಿಮಿಷ ಆತ, ಇನ್ನೂ ಹೋಗಕ್ ದಾರಿ ಇಲ್ಲ.
ಹೌದನ್ರಿ?
ಏನೋ ಯಾನ್ ಬರ್ತೈತಿ ಯಾನ್ ಬರ್ತೈತಿ ಅಂದ್ರು ಯಾನ್ ಐತನ ನಿಂತೀವಿ. ಅಲ್ಲಿ ಹೊಲ್ದಾರ್ ಕರ್ಕನಲ್ಲ ನಾ ಎದ್ರಿಕ್ ನಮಗಾಗೈತಿ. ಈಗ ಹೆಂಗ್ ಮಾಡಣ ಯಪ್ಪ?
ಹೌದನ್ರಿ?
ನಾ ಮುಂಜಾನೆ ಹತ್ಲೆ ಸಂಗ್ನಾರ ಅದಾರ ನಮ್ಗೆ.
ಅರ್ರಿ ಕಡಿದ ಮಿಸಿಮಿ ಅಂತಾರ ಅವ್ರು.